ನಮಸ್ಕಾರ. ಮರ್ಯಾದೆ ಪ್ರಶ್ನೆ. ಇದರಲ್ಲಿ ಮೊದಲನೇದಾಗಿ ನಮ್ಮ ಸುನಿಲ್ ರಾವ್ ಅವರು, ರಾಕೇಶ್ ಅವರು, ಪೂರ್ಣಚಂದ್ರ ಅವರು, ಶೈನ್ ಅವರು, ಹೀಗೆ ಹಲವಾರು ಜನ ಪ್ರತಿಭಾನ್ವಂತ ಪ್ರತಿಭಾವಂತ ನಟರು ಇದರಲ್ಲಿ ನಟಿಸಿದ್ದಾರೆ. ಆ್ಯಂಡ್ ಒಂದು ಮಿಡಲ್ ಕ್ಲಾಸ್ ಜನರ ಸಮಸ್ಯೆಗಳು, ಅದರಲ್ಲಿ ಹೇಗೆ ಅವರು ತಾಪತ್ರಯಕ್ಕೆ ಸಿಲುಕ್ತಾರೆ, ಹೇಗೆ ಅದರಿಂದ ಪಾರಾಗ್ತಾರೆ ಅನ್ನೋದ್ರ ಬಗ್ಗೆ ಒಂದು ಸಿನಿಮಾ, ಒಂದು ಥ್ರಿಲ್ಲಿಂಗ್ ಫಾರ್ಮ್ಯಾಟಲ್ಲಿ ವಿತ್ ಅನ್ ಎಮೋಷ್ನಲ್ ಕಂಟೆಂಟ್ ಇದನ್ನು ಪ್ಯಾಕೇಜ್ ಮಾಡಿದ್ದಾರೆ. ಈ ಒಂದು sound design, the music, everything has come out well. So ಈ ಸಿನಿಮಾನ ದಯವಿಟ್ಟು ಥಿಯೇಟ್ರಿಗೆ ಬಂದು ವೀಕ್ಷಿಸಿ. ಇದನ್ನು ನಿಮ್ಮ ಫ್ಯಾಮಿಲೀಸ್ ಜೊತೆ, ನಿಮ್ಮ ಫ್ರೆಂಡ್ಸ್ ಜೊತೆ ಬಂದು ಥಿಯೇಟ್ರಲ್ಲಿ ಇದನ್ನು ಅನುಭವಿಸಿ. ಒಂದು entertainment package and an emotional saga and a thrilling ride. So ಖಂಡಿತ ಥಿಯೇಟ್ರಲ್ಲಿ ಎಂಜಾಯ್ ಮಾಡಿ. Thank you.
Mariyade Prashne cinema ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ಗೆ ತುಂಬ ಕನೆಕ್ಟ್ ಆಗುವಂಥ ಸಿನಿಮಾ. ಇದರಲ್ಲಿ I think the real winner casting. ಯಾಕಂದರೆ ರಾಕೇಶ್ ಅವರಾಗಿರ್ಬೋದು, ಸುನೀಲ್ ಅವರಾಗಿರ್ಬೋದು, ಪೂರ್ಣಚಂದ್ರ ಆಗಿರ್ಬೋದು, ಅವ್ರ ಪಾತ್ರದಲ್ಲಿ ಅವರೇ ಜೀವಿಸಿದ್ದಾರೆ ಆ ಪಾತ್ರಗಳನ್ನ. ಸೊ ಅದೇ ರೀತಿ ಇದ್ದಾರೆ ಅಂತ ಅನ್ಸುತ್ತೆ. ಸೊ ಆ ಕನೆಕ್ಷನ್ ಇನಿಷಿಯಲಿ ಏನು ಬಿಲ್ಡ್ ಮಾಡ್ತಾರೆ ಸಿನಿಮಾದಲ್ಲಿ, ಅದು through out the cinema carry ಆಗಿದೆ. ಹಾಗೇನೆ ಇನ್ನೊಂದು up upper class characters Prabhu, Shine Shetty, so ಇನ್ನಿ ಇನ್ನಿಬ್ರು ಆ್ಯಕ್ಟರ್ಸ್ ಇದ್ದಾರೆ. ಸೊ ಅವರೆಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಆ್ಯಕ್ಟಿಂಗ್ ಎಲ್ಲ ಆ್ಯಕ್ಟರ್ಸ್ದು, ಇನ್ಕ್ಲೂಡಿಂಗ್ ತೇಜಸ್ವಿನಿ ಅವ್ರದ್ದು ತುಂಬ ಚೆನ್ನಾಗಿದೆ. ಆ್ಯಂಡ್ ಸಂದೀಪ್ ವಲ್ಲೂರಿ ಡಿ ಒ ಪಿ ಅವ್ರ ಕೆಲಸನೂ ತುಂಬ ಚೆನ್ನಾಗಿದೆ. ಒಂದು ಇಮೋಷ್ನಲ್ ಸಿನಿಮಾ ಆ್ಯಂಡ್ ಒಂದು ಇಂಟ್ರೆಸ್ಟಿಂಗ್ ವಿಷಯನ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಅದು ಒಂದು ಸೋಷಿಯಲ್ ಮೆಸೇಜು ಇದೆ ಸಿನಿಮಾದಲ್ಲಿ. ಸೊ ಖಂಡಿತವಾಗ್ಲೂ ಈ ಸಿನಿಮಾ ನಿಮಗೆ ಇಷ್ಟ ಆಗುತ್ತೆ. ಆರ್ ಜೆ ಪ್ರದೀಪ್ ಅವ್ರಿಗೆ ಮತ್ತು ಅವರ ತಂಡಕ್ಕೆ, ಡೈರೆಕ್ಟರ್ ನಾಗರಾಜ್ ಅವ್ರಿಗೆ ಎಲ್ಲರಿಗೂ all the very best and ಒಳ್ಳೇದಾಗಲಿ. Thank you.
ನನ್ನ ಬಿಗ್ ಬಾಸ್ ಸ್ನೇಹಿತ ರಾಕೇಶ್ ಅಡಿಗ ಅವರ ಪಿಕ್ಚರ್ ಮರ್ಯಾದೆ ಪ್ರಶ್ನೆ, ಕನ್ನಡದ ಮರ್ಯಾದೆ ಪ್ರಶ್ನೆ, ಹೊಸಬರ ಮರ್ಯಾದೆ ಪ್ರಶ್ನೆ, ಕನ್ನಡ ಇಂಡಸ್ಟ್ರಿಯ ಮರ್ಯಾದೆ ಪ್ರಶ್ನೆಯಾಗಿ ಒಂದು ಹೊಸ ಚಿತ್ರ ನಾಗರಾಜ್ ಅವರ ನಿರ್ದೇಶನದಲ್ಲಿ ಸಖತ್ ಸ್ಟುಡಿಯೋ ಅವರ ಒಂದು ಕಾಂಬಿನೇಷನ್ ಅಲ್ಲಿ ಬಂದಿರತಕ್ಕಂಥ ಈ ಫಿಲಿಮು ಆಕ್ಚುಯಲ್ ಬ್ಯಾಂಗ್ಳೂರ್ ಮಿಡಲ್ ಕ್ಲಾಸನ್ನ ನೈಜವಾಗಿ ಕ್ಯಾಪ್ಚರ್ ಮಾಡಿರ್ತಕ್ಕಂಥ ನಾಗರಾಜ್ ಅವರಿಗೆ ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ. ಅದ್ಭುತವಾಗಿ ಬೆಂಗಳೂರು ಹೇಗಿರುತ್ತೆ ಮಿಡಲ್ ಕ್ಲಾಸ್ ಅನ್ನೋದನ್ನ ತುಂಬಾ ಒಂದು ಮಿಡಲ್ ಕ್ಲಾಸ್ ಈಥಾಸನ್ನ, ಮಿಡಲ್ ಕ್ಲಾಸ್ ಕನಸುಗಳನ್ನ ತುಂಬಾ ನೈಜವಾಗಿ ನಾಗರಾಜ್ ಅವರು ಶೂಟ್ ಮಾಡಿದ್ದಾರೆ. ಒಂದು ಟೂ ಝೀರೋ ಟೂ ಫೋರ್ ಅಲ್ಲೇ ಒಂದು ಕನ್ನಡ ಇಂಡಸ್ಟ್ರಿಗೆ very experimental film by newcomers with a very very commercial angle. Rakesh ಅಡಿಗಾಗೂ ಮತ್ತು ಸುನೀಲ್ಗೂ ವಿಶಿಂಗ್ ಆಲ್ the best. ಈ ಪಿಕ್ಚರ್ಗೆ ಆಶೀರ್ವಾದ ಮಾಡ್ಬೇಕು ಎಲ್ಲರೂ.
Mariyade Prashne is a amazing Kannada movie for twenty twenty four. Thank you.
Thank you.
ಈಗ ತಾನೇ ಮರ್ಯಾದೆ ಪ್ರಶ್ನೆ ಸಿನಿಮಾ ನೋಡ್ಕೊಂಡ್ ಬಂದಿದ್ದೀನಿ. ಅವ್ರು ಯಾವಾಗಲೂ ಹೇಳ್ತಾರೆ, ಸಿನಿಮಾ ಸಿನಿಮಾ ಥರ ನೋಡಿ ಅಂತ ಹೇಳ್ತಾರೆ. ನನಗೆ ಅದರ ಅರ್ಥ ಗೊತ್ತಿಲ್ಲ. ಯಾಕಂದ್ರೆ ಒಂದು ಸಿನಿಮಾ ನೋಡಿದಾಗ ಅದರ ಒಂದು ಕತೆ, ಚಿತ್ರಕಥೆ, ಅದರ ಒಂದು ಯಾವ ಸೈದ್ಧಾಂತಿಕ ನೆಲೆಗಟ್ಟಿಂದ ನೋಡ್ತಾರೆ, ಕ್ಯಾರೆಕ್ಟರ್ ಆರ್ಕ್ ಆಗಿರ್ಬೋದು, ಮೇಕಿಂಗ್, ಮ್ಯೂಸಿಕ್, ಪ್ರತಿಯೊಂದು ನೋಡ್ತೀವಿ. ಈ ಸಿನಿಮಾದಲ್ಲಿ ಭಾಳ ಒಳ್ಳೆ ಟೆಕ್ನಿಕ್ಯಾಲಿಟಿ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಆ ಕ್ಲಾಸ್ ಪಾಲಿಟಿಕ್ಸು ಭಾಳ ಚೆನ್ನಾಗಿ ಬರುತ್ತೆ, ಮತ್ತು ಒಳ್ಳೆ ಸಂದೇಶ ಹೇಳುತ್ತೆ. ಕೊನೆಗಂತೂ ಭಾಳ ಚ ಒಳ್ಳೆ ಒಂದು ಸಂದೇಶ ಹೇಳೋಕ್ಕೆ ಡೈರೆಕ್ಟರ್ ನಾಗರಾಜ್ ಸೋಮಯಾಜಿ, ರೈಟರ್ ಪ್ರದೀಪ, ಮತ್ತು ನಮ್ಮ ಸ್ನೇಹಿತ ರಾಕೇಶು, ಆಮೇಲೆ ಸುನೀಲು ಭಾಳ ಒಳ್ಳೆ ಕ್ಯಾಸ್ಟಿಂಗ್ ಮಾಡಿದ್ದಾರೆ. ನಮಗೆ ಸಂತೋಷ ಆಗುತ್ತೆ ಈ ಥರ ಕಂಟೆಂಟ್ ಸಿನಿಮಾಗಳು ಬರಬೇಕು, ನಮಗೆ ಈ ಥರ ಕಂಟೆಂಟ್ ಸಿನಿಮಾಗಳು ಗೆಲ್ಲಬೇಕು. ಇದು ಎರಡನೇ ವಾರಕ್ಕೆ ಆಗ್ತಾ ಇದೆ. ಆ್ಯಂಡ್ ಎರಡನೇ ವಾರಕ್ಕೆ ಜನ ಬಂದು ನೋಡಿ ಇಂಥ ಒಂದು ಸ್ಕ್ರೀನ್ ಪ್ಲೇ ಬೇಸ್ಡ್, ಇಂಥ ಒಂದು ಟೆಕ್ನಿಕಲ್ ಬೇಸ್ಡ್, ಮ್ಯೂಸಿಕ್ಕು ಭಾಳ ಚೆನ್ನಾಗಿದೆ. ಇಂಥ ಸಿನಿಮಾಗಳು ಗೆದ್ದರೆ ನಮ್ಮೆಲ್ರಿಗೂ ಭಾಳ ಸಂತೋಷ, ಉತ್ತಮ ಚಿತ್ರರಂಗ ಆಗತ್ತೆ. ಎಲ್ಲರಿಗೂ ನಮಸ್ಕಾರ. ಮರ್ಯಾದೆ ಪ್ರಶ್ನೆಗೆ ಒಳ್ಳೇದಾಗಲಿ.
ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇಂಪಲ್ಸಸ್ನ ನೀಟಾಗಿ ಕ್ಯಾಪ್ಚರ್ ಮಾಡಿರೋಂಥ ಒಂದು convincing and neat cinema. Nagaraj Somayaji ಅವರು ತುಂಬ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ಎಲ್ಲೂ ಒಂದು ಕಡೆ ನಿಮಗೆ ಯಾವೊಂದು ಸೀನೇ ಇರಲಿ, ಏನೇ ಇರಲಿ, ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಹೇಗೆ ನಿಮ್ಗೆಲ್ಲ ಕಡೆ ಕನೆಕ್ಟ್ ಆಗ್ತೀರಾ. ಆ್ಯಂಡ್ ಆರ್ಟಿಸ್ಟ್ ಬಗ್ಗೆ ಹೇಳಬೇಕಾದ್ರೆ, it was surprising to see Prabhu Mundkar ಅವರು ಆ್ಯಂಟಾಗನಿಸ್ಟ್ ರೋಲಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ರಾಕೇಶ್ ಅವರು, ಸುನೀಲ್ ರಾವ್ ಅವ್ರನ್ನ ಮತ್ತೆ ಸ್ಕ್ರೀನ್ ಮೇಲೆ ನೋಡೋದು ತುಂಬ ಖುಷಿ ಆಗ್ತಿದೆ. Shine is also a surprise element. All the best to Sakkath Studio. Congratulation to Shweta Prasad and R J Pradeepa ಅವ್ರಿಗೆ. It's a beautiful cinema. Already one one week it's running successfully, so second week it's going on, which means it's already a successful cinema. ದಯವಿಟ್ಟು ಬಂದು ಸಿನಿಮಾ ಥಿಯೇಟ್ರಲ್ಲಿ ನೋಡಿ. Thank you.
ಮರ್ಯಾದೆ ಪ್ರಶ್ನೆ ಆ ಸಿನಿಮಾ ಟೈಟಲ್ ನಾನು ಕೇಳ್ತಿದ್ದಂಗೆ ಏನು ಡಿಫ್ರೆಂಟ್ ಆಗಿದೆ, ಯಾವ ಥರ ಒಂದು ಕಾನ್ಸೆಪ್ಟ್ ಅಂತ ಅನ್ಕೊಳ್ತಾ ಇದ್ದೆ. ಸೊ ಇವತ್ತು ಸಿನಿಮಾ ನೋಡಿದ್ಮೇಲೆ ತುಂಬ ಜನ ಗುಡ್ ರಿವ್ಯೂಸ್ ಕೇಳ್ತಾ ಇದ್ದೆ. ಸೊ ಇವತ್ತು ವಿಟ್ನೆಸ್ ಆಗಿ ನಾನು ಈ ಸಿನಿಮಾ ನೋಡಿ ಮಾತಾಡ್ತಾ ಇದ್ದೀನಿ. It's a honest review. Middle class ಮತ್ತು ಪಾಶ್ ಜನಕ್ಕೆ ತುಂಬ ತುಂಬ ಕನೆಕ್ಟ್ ಆಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಮನುಷ್ಯತ್ವ ಮತ್ತೆ ಬಾಂಧವ್ಯ ಮತ್ತೆ ನಮ್ಮ ಕೆಲವು ಮಾರಲ್ಸ್ ತುಂಬಾ ಮುಖ್ಯ ಆಗುತ್ತೆ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಅದನ್ನ ಫಾಲೋ ಅಪ್ ಮಾಡದೆ ಎಷ್ಟೋ ಜನ ಬಿಟ್ಬಿಟ್ಟು ಹೋಗ್ತಾ ಇರ್ತಾರೆ. ಅವ್ರು ಎಲ್ಲರಿಗೂ ಈ ಸಿನಿಮಾ ಬಂದು ನೋಡಿದಾಗ ತುಂಬಾ ಕನೆಕ್ಟ್ ಆಗ್ತೀರಾ. ನಿಮ್ಮ ಜೀವನದಲ್ಲಿ ಆಗಿರ್ತಕ್ಕಂಥ ಇನ್ಸಿಡೆಂಟ್ಸ್ಗಳೆಲ್ಲ ನನಗಂತೂ ತುಂಬಾ ಕನೆಕ್ಟ್ ಆಯ್ತು. ಸಖತ್ ಸ್ಟುಡಿಯೋ ಅಂದ ಈ ಒಂದು ಅದ್ಭುತವಾದ ಪ್ರಯತ್ನಕ್ಕೆ ನನ್ನ ಒಂದು ಶುಭಾಶಯಗಳು. ಅಂಡ್ ಪ್ರತಿಯೊಂದು ಕ್ಯಾರೆಕ್ಟರ್, ರಾಕೇಶ್ ಅಡಿಗ ಆಗಿರ್ಬೋದು, ಸುನೀಲ್ ಸರ್ ಇರ್ಬೋದು, ಪೂರ್ಣಚಂದ್ರ ತೇಜಸ್ವಿ, ಶೈನ್ ಶೆಟ್ಟಿ ಅಂಡ್ ಪ್ರಭು ಎಲ್ಲರೂ and Teju, that girl, okay, ಎಲ್ಲರೂ ತುಂಬ ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಸೆಕೆಂಡ್ ಹಾಫ್ ಶುರು ಆಗಿ ಮುಗ್ದೋಗಿದ ತಕ್ಷಣ I was just checking my phone, ಮುಗ್ದೋಯ್ತಾ ಇಷ್ಟು ಬೇಗ ಅಂತ. ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. And congratulation Shweta Prasad for producing such a good movie. ನೀವೆಲ್ಲರೂ ಥಿಯೇಟರ್ಗೆ ಬಂದು ಈ ಚಿತ್ರ ನೋಡಲಿಲ್ಲ ಅಂದರೆ ಮರ್ಯಾದೆ ಪ್ರಶ್ನೆ, ಅಂದರೆ ನಿಮ್ಗಳ ಮರ್ಯಾದೆ ಪ್ರಶ್ನೆ. ಯಾಕಂತಂದ್ರೆ ಇಂಥ ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ ಇರೋ ಚಿತ್ರನ ಮಿಸ್ ಮಾಡ್ಕೊತೀರಾ. ಕನ್ನಡ ಚಿತ್ರರಂಗದಲ್ಲಿ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಬರ್ತಾ ಇದೆ. ಈ ಒಂದು ಆಲ್ಮೋಸ್ಟ್ ಒಂದು ಟೂ ತ್ರೀ ಮಂತ್ಸಿಂದ ಒಳ್ಳೊಳ್ಳೆ ಚಿತ್ರಗಳು ಬರ್ತಾ ಇದೆ. ಥಿಯೇಟರ್ ಬಂದು ಸಿನಿಮಾ ನೋಡಿ, ನೀವೆಲ್ಲರೂ ತುಂಬ ಕನೆಕ್ಟ್ ಆಗ್ತೀರಾ. Thank you.
ಎಲ್ರಿಗೂ ನಮಸ್ಕಾರ. ಆ, mariyade prashne ಆ, ಅಂದ್ರೆ ನಾವು ಪ್ರತಿ ಸತಿ ಬಂದಾಗ ಒಂದು ಏನಾಗುತ್ತಂದ್ರೆ ಸಿನಿಮಾಗೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾನೆ ಇರ್ತೀವಿ. ಆ, ಆ, ಹೆಂಗೆ ಆಗಿದ್ದಾರೆ ಆಡಿಯನ್ಸ್ ಅಂತಂದ್ರೆ ಪ್ರತಿ ಸೆಲೆಬ್ರಿಟಿ ಶೋಗೆ ಬಂದಾಗ್ಲೂ ಅನಿವಾರ್ಯತೆ ಕೆಲವು ಇರ್ತವೆ, ಕೆಲವು ಸತಿ ನಾವು ಚೆನ್ನಾಗಿದೆ ಅಂತ ಹೇಳುವಂಥ ಪರಿಸ್ಥಿತಿ ಬರ್ತೀವಿ. ಆದರೆ ಸ್ವೇರ್ ಹೇಳ್ತಾ ಇದ್ದೀನಿ, ಕನ್ನಡದಲ್ಲಿ ತುಂಬಾ ದಿನ ಆದ್ಮೇಲೆ ಒಂದು ಒಳ್ಳೆ ಸಿನಿಮಾನ ನೋಡಿದ ಫೀಲ್ ಅಂತೂ ನನಗಂತೂ ಇದೆ ಡೆಫಿನೆಟ್ ಆಗಿ. ಆ, ಆ, ನಮ್ಮ ಮಂಜಣ್ಣ ಕರೆದ್ರು ಇವತ್ತು, ಆ, ಹೋಗ್ತಾ ಇದ್ದೀನಿ ಸಿನಿಮಾಗೆ ಬಂದು. ಲಾಸ್ಟ್ ವೀಕೆ ನೋಡ್ಬೇಕಾಗಿತ್ತು, ನೋಡೋಕ್ಕಾಗಿರ್ಲಿಲ್ಲ. ಆದ್ರೆ ಮಂಜಣ್ಣಂಗೆ thanks ಹೇಳ್ತೀನಿ, ಅವ್ರು ಕರೆದು ಈ ಸಿನಿಮಾ ತೋರಿಸಿದ್ದಕ್ಕೆ. ಮರ್ಯಾದೆ ಪ್ರಶ್ನೆ ನಿಜವಾಗ್ಲೂ ಆ, ಕನ್ನಡಿಗರು ಆ, ಹೆಮ್ಮೆ ಪಡುವಂತ ಒಂದು ಸಿನಿಮಾ. ಹೆಚ್ಚು ಹೆಚ್ಚು ಕನ್ನಡಿಗರು ಈ ಸಿನಿಮಾಗಳನ್ನ ನೋಡಿ. ಆ, ನಾವು ಪ್ರತಿ ಸತಿ ಹೇಳ್ತೀವಿ ಒಳ್ಳೆ ಸಿನಿಮಾಗಳು ಕನ್ನಡದಲ್ಲಿ ಬರಲ್ಲ ಅಂತ, ಆದ್ರೆ ನಿಜವಾಗ್ಲೂ ಒಂದು ಒಳ್ಳೆ ಸಿನಿಮಾ ಬಂದಿದೆ. Writing is very beautiful. ಸಖತ್ ಸ್ಟುಡಿಯೋ ಏನು ಈ ಕಥೆನ ನಂಬಿ ಪ್ರೊಡ್ಯೂಸ್ ಮಾಡಿದ್ದಾರೆ, ಆ ತಂಡಕ್ಕೆ ಒಳ್ಳೇದಾಗಬೇಕು. ಡೈರೆಕ್ಟ್ರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಮತ್ತು cost is very beautiful. Sunil ಅವರು ಇರ್ಬೋದು, ಸೀನಿಯರ್, ತುಂಬ ಮೋಸ್ಟ್ ಸೀನಿಯರ್ ಅವರು. <laughs> ಅವರು ತುಂಬ ಚೆನ್ನಾಗಿ, ಅಂದರೆ ಎಲ್ರದ್ದು ಅವ್ರವ್ರ ಕೆಲಸನ ಅವರು ಪರ್ಫೆಕ್ಟಾಗಿ ಮಾಡಿದ್ದಾರೆ. ಒನ್ ವೀಕ್ ಆಗಿದೆ ಆಲ್ರೆಡಿ, ಎರಡನೇ ವೀಕಿಗೆ ಇವತ್ತಿಂದ ಕಾಲಿಡ್ತಾ ಇದೆ ಸಿನಿಮಾ. ಸಾಧ್ಯ ಆದಷ್ಟು ಬಿಡುವು ಮಾಡಿಕೊಂಡು ವೀಕೆಂಡಲ್ಲಿ ಈ ಸಿನಿಮಾನ ನೋಡಿ. ಕನ್ನಡ ಸಿನಿಮಾನ ಕನ್ನಡಿಗರು ಆ, ಗೆಲ್ಸಿದ್ರೆ ಈ ಥರದ್ದು ಇನ್ನೂ ಸಾಕಷ್ಟು ಆ, ಒಳ್ಳೊಳ್ಳೆ ಪ್ರಯತ್ನಗಳಾಗ್ತವೆ. ಆ, ಮರ್ಯಾದೆ ಪ್ರಶ್ನೆ ದಯವಿಟ್ಟು ಈ ವೀಕೆಂಡು ಬಿಡು ಮಾಡಿಕೊಂಡು ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. Thank you, ನಮಸ್ತೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಂಚಿತಾ ಶೆಟ್ಟಿ. ಇವತ್ತು ಆ, ತುಂಬಾ ಲ್ಯಾಂಗ್ವೇಜಲ್ಲಿ ತುಂಬಾ ಫಿಲಿಮ್ಸ್ ನೋಡ್ತಾನೆ ಇರ್ತೀವಿ. ಆದ್ರೆ ನಾನು ನಮ್ಮ ಕನ್ನಡದಲ್ಲಿ ಇಷ್ಟು ಒಳ್ಳೆ ಸಿನಿಮಾ, ತುಂಬಾ ಸಿನಿಮಾಗಳು ಬಂದಿದೆ. ಬಟ್ ಆದ್ರೆ ಈ ವರ್ಷದಲ್ಲಿ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ one of the best films, my favourite, one of my favourites ಅಂತ ಹೇಳ್ಬೋದು. ಸುನೀಲ್ ಅವರು ತುಂಬಾ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಎಲ್ರಿಗೂ ಗೊತ್ತು, ಏನೋ he's a natural performer. What a comeback. I'm really happy for you and entire team, director, producer, actors.
Rakesh Rakesh is the ಏನಂತಾರೆ, the Don feeling ಎಲ್ಲ ತುಂಬ ಚೆನ್ನಾಗಿತ್ತು. The entire crew was really done a grilli brilliant job. This movie have to reach well. ತುಂಬ ಚೆನ್ನಾಗಿ ಎಲ್ಲರೂ ಥಿಯೇಟರ್ಸ್ ಬಂದು ನೋಡಿದ್ರೆ ಫಿಲಿಮ್ಸ್ನ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಅನ್ಕೊಂತಿದ್ದೀನಿ. So I am so happy to be part of this Maryade Prashne special screening. So ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಡೈರೆಕ್ಟ್ ನಾಗರಾಜ್ ಸೋಮಯಾಜಿ ಅವರೊಂದು ಅವ್ರು ಫಸ್ಟ್ ಫಿಲಮ್ ಮಾಡಿದ್ದಾರೆ. ನಾನೊಂದು ಹದಿನೈದು ನ್ಯೂ ಡೈರೆಕ್ಟರ್ಸ್ ಜೊತೆ ವರ್ಕ್ ಮಾಡಿದ್ದೀನಿ, ಬಟ್ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಸೊ ಓಕೆ, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾಟೋಗ್ರಫಿ ತುಂಬ ಚೆನ್ನಾಗಿದೆ, music. So overall this movie is really doing really great and I am so happy. ಈ ಮೂವಿ ಇನ್ನೂ ಸ್ವಲ್ಪ ಚೆನ್ನಾಗಿ ಬರಬೇಕು ಅಂದರೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ಕೇಳ್ಕೊತಾ ಇದ್ದೀನಿ. Thank you so much. Kannada industry ತುಂಬ ಚೆನ್ನಾಗಿ ಬೆಳೀತಾ ಇದೆ. I am so happy to be part.
ಎಲ್ರಿಗೂ ನಮಸ್ಕಾರ. ಇವತ್ತು ಇಡೀ ನಮ್ಮ ತಂಡ, ಸಮೃದ್ಧಿ ಫೈಟರ್ಸ್ ತಂಡ, ಒಬ್ಬ ಶಾಸಕನಾಗಿ ಕೂಡ ಇವತ್ತು ಬಿಡುವು ಮಾಡ್ಕೊಂಡು ಇವತ್ತು ಮೂವಿ ನೋಡಕ್ಕೆ ಬಂದ್ವಿ. ಸುಮಾರು ದಿವಸಗಳ ನಂತರ ಒಂದು ಆರ್ಗ್ಯಾನಿಕ್ ಮೂವಿ, ಏನು ನಾವು ಬದಲಾವಣೆ ಜಗದ್ ನಿಯಮ ಅಂತ ಏನು ಬಯಸ್ತಾ ಇದ್ವಿ, ಆರ್ಗ್ಯಾನಿಕ್ ಮೂವಿ, ಏನು ಮಿಕ್ಸಿಂಗ್ ಇಲ್ಲದೆ ಒಂದು ನೈಜ ಕಥೆಯನ್ನು, ಒಂದು ರಿಯಲಿಸ್ಟಿಕ್ ಕಥೆಯನ್ನು ಏನು ನಮ್ಮ ನಾಗರಾಜ್ ಅವ್ರು ತೋರಿಸಿದ್ದಾರೆ. ನಮ್ಮ ಸುನೀಲ್ ಮತ್ತು ಎಲ್ಲ ತಂಡಕ್ಕೆ, ಇಡೀ ತಂಡಕ್ಕೆ, ಆರ್ ಜೆ ಮತ್ತು ಪ್ರದೀಪ್ ತಂಡಕ್ಕೆ ಶುಭವಾಗಲಿ. ನಾನು ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ತೀನಿ, ಪರಭಾಷೆಗಳನ್ನು ಬಿಟ್ಟು ನಮ್ಮ ಭಾಷೆಗಳನ್ನು ಬೆಳೆಸಲಿಕ್ಕೆ ನಾವು ಪ್ರತಿಯೊಂದು ಪ್ರಯತ್ನವನ್ನು ಮಾಡೋಣ. ನಂದು ಮುಳುಬಾಗಿಲು ಶಾಸಕನಾಗಿ ಗಡಿನಾಡು ಪ್ರದೇಶದಲ್ಲಿ ಏನು ಶಾಲೆಗಳನ್ನು ಉಳಿಸ್ತಾ ಇದ್ದೀನಿ, ನಮ್ಮ ಕನ್ನಡ ಮೂವಿಗಳನ್ನು ಉಳಿಸ್ಲಿಕ್ಕೆ, ಇಂಥ ಮೂವಿಗಳನ್ನ ಉಳಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಎಲ್ಲ ಜನತೆಯನ್ನು ಕೇಳ್ಕೊತಾ ಇದ್ದೀನಿ, ಬನ್ನಿ ಇಂಥ ಮೂವಿಗಳನ್ನ ಆರೈಸೋಣ, ಇಂಥ ಪ್ರತಿಭೆಗಳನ್ನ ಮುಂದೆ ತರೋಣ ಅಂತ ಹೇಳ್ತಾ ಇಡೀ ನಮ್ಮ ತಂಡದಿಂದ ಶುಭಾಶಯ ತಿಳಿಸ್ತಾ ಇದ್ದೀನಿ.
Thank you.
ಪ್ರಶ್ನೆ ಮಿಡ್ಲ್ ಕ್ಲಾಸ್ ಹುಡುಗರುಗಳ ಸುತ್ತ ನಡೆಯುವಂತ ಒಂದು ಕತೆನ ತುಂಬಾ ಚೆನ್ನಾಗಿ ನಿರ್ದೇಶಕರು ಕಟ್ಕೊಟ್ಟಿದ್ದಾರೆ. ಜೊತೆಗೆ ಎಲ್ಲರೂ ಕೂಡ ಆ, ಎಲ್ಲರೂ ಫ್ರೆಂಡ್ಸೇ. ಸುನಿಲ್ ಸರ್, ರಾಕೇಶ್ ಅವರು, ಪೂರ್ಣಚಂದ್ರ ತೇಜಸ್ವಿ ಅವರು ಬಹಳ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಡಿ ಒ ಪಿ ಕೆಲಸ ಚೆನ್ನಾಗಿದೆ, ಆ, ಮತ್ತೆ ಮ್ಯೂಸಿಕ್ ತುಂಬಾ ಚೆನ್ನಾಗಾಗಿದೆ. ಜೊತೆಗೆ ನಾನು ಕೂಡ ಒಂದು ಹಾಡು ಹಾಡಿದ್ದೀನಿ. ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಮರ್ಯಾದೆ ಪ್ರಶ್ನೆ ಇಡೀ ತಂಡಕ್ಕೆ ಶುಭಾಶಯಗಳು, ಆಲ್ the best. ಜೊತೆಗೆ ನಮ್ಮ ಒಳ್ಳೆ ಕನ್ನಡ ಸಿನಿಮಾಗಳು ಬಂದಾಗ ನೀವು ಕನ್ನಡಿಗರು ಬಂದು ಥಿಯೇಟರ್ಗೆ ಸಿನಿಮಾನ ನೋಡಬೇಕು. ಮರ್ಯಾದೆ ಪ್ರಶ್ನೆಗೆ ಆಲ್ the best, ಶುಭಾಶಯಗಳು.
Thanks Saju. Thank you Saju.
ಚೆನ್ನಾಗಿ ಚೆನ್ನಾಗಿ.
ಎಲ್ರಿಗೂ ನಮಸ್ಕಾರ. ಭಾಳ ಖುಷಿ ಆಗುತ್ತೆ ಫಸ್ಟ್ ಟೈಮ್ ಸಿನಿಮಾ ನೋಡಿ. ಭಾಳ ರಾಜಾರೋಷವಾಗಿ ಎದೆ ಉಬ್ಬಿಸ್ಕೊಂಡು ಮಾತಾಡಬೇಕು ಅಂತ ಅನ್ನಿಸ್ತಾ ಇದೆ. ಇಲ್ಲ ಇಲ್ಲ, ಇರ್ಬೇಕು ಇರ್ಬೇಕು. ಸುನಿ ಅಣ್ಣ ಸೂಪರ್. ಅವ್ರ ಬಗ್ಗೆ ಮಾತಾಡೋದು ದೊಡ್ಡವರಲ್ಲ, ಸಿನಿಮಾ ಸಕ್ಕದ ಮಾಡಿದ್ದಾರೆ. ಈ ಸಿನಿಮಾ ಸೋತ್ರೆ ಮಾತ್ರ ನಮಗೆ ಬಹಳ ಮರ್ಯಾದೆ ಪ್ರಶ್ನೆ ಅಂತ ಅನ್ಸುತ್ತೆ. ದಯವಿಟ್ಟು ಸಿನಿಮಾ ಸೂಪರ್ ಆಗಿದೆ, ದಯವಿಟ್ಟು ಸಿನಿಮಾ ನೋಡಿ. ರಾಕೇಶ್ ಅವರು ಅದ್ಭುತ ಅಭಿನಯ, ಸುನಿಯಣ್ಣ ಸಿನಿಮಾದಲ್ಲಿ ಸತ್ಬಿಟ್ಟು ಸಿನಿಮಾ ಬಹಳ ಗೆಲ್ಸಿದ್ದಾರೆ. ಮತ್ತೆ ನಮ್ಮ ನಾಗರಾಜ್ ಅವರು ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಆ, ಎಲ್ರಿಗೂ ಕೇಳ್ಕೊತೀನಿ, ದಯವಿಟ್ಟು ಬಂದು ಸಿನಿಮಾ ನೋಡಿ. ಇತ್ತೀಚಿನ ದಿನಗಳಲ್ಲಿ ನಾನು ಕಂಡಂತ ಬಹಳ ಶ್ರೇಷ್ಠ ಚಿತ್ರ, ಸೂಪರ್ ಆಗಿದೆ. ದಯವಿಟ್ಟು ಬಂದು ಸಿನಿಮಾ ನೋಡಿ ಹರಸಿ ಅಂತ ಕೇಳ್ಕೊತೀನಿ. Thank you, thank you, thank you, thank you so much, thank you, thank you.
Thank you so much.
ಈಗ ನಾನು ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೀನಿ. ಬಹಳ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಮಾಡಿರೋಂಥ ಸಿನಿಮಾ. ಯಾವುದು ಸರಿ, ಯಾವುದು ತಪ್ಪು, ಆ, ಯಾವುದ್ರ ಬಗ್ಗೆ ನಾವು ಆಸೆ ಪಡಬೇಕು, ಯಾವುದ್ರ ಬಗ್ಗೆ ನಾವು ಯಾವುದನ್ನು ಹುಡುಕ್ತಾ ಹೋಗ್ಬೇಕು ನಾವು ಆ, ಅನ್ನೋ ಒಂದು ಪ್ರಶ್ನೆಗಳು ನಮ್ಮಲ್ಲಿ ಯಾವಾಗಲೂ ಕಾಡ್ತಾ ಇರತ್ತೆ. ಅದರ ಮೇಲೆ ಮಾಡಿರೋಂಥ ಸಿನಿಮಾ. ಎಲ್ಲ ಪಾತ್ರಗಳು ತುಂಬ ಚೆನ್ನಾಗಿದ್ದಾರೆ. ಎಷ್ಟೊಂದು ಸಿನಿಮಾಲಿ ಹೀರೋ ಆಗಿ ನೋಡಿರೋ ಈ ಸಿನಿಮಾಲಿ ವಿಲನ್ ಆಗಿದ್ದಾರೆ. ಆ, ಪ್ರಭು ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಆ, ರಾಕೇಶ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಪೂರ್ಣ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಯಾರ ಬಗ್ಗೆ ಸುನಿಲ್, ಎವ್ರಿಬಡಿ, ಎಲ್ಲ ಕ್ಯಾರೆಕ್ಟರ್ಗಳು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಅವ್ರ ಪಾತ್ರಗಳು ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಇದ್ರಲ್ಲಿ ನಮ್ಮ ತಂದೆನೂ ಇದ್ದಾರೆ. ಸರ್ಪ್ರೈಸ್ ನನಗೆ, ಅವರು ಈ ಪಾ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಸಿನಿಮಾ ಓವರ್ ಆಲ್ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಈ ಸಿನಿಮಾನ ನಾವು ಥಿಯೇಟ್ರಲ್ಲಿ ಹೋಗಿ ನೋಡಬೇಕು. ಒಳ್ಳೆ ಸಿನಿಮಾ ಬಂದ ಯಾವಾಗಲೂ ಹೇಳ್ತಿರ್ತೀವಿ, ಥಿಯೇಟ್ರಲ್ಲಿ ನೋಡಿ, ಥಿಯೇಟ್ರಲ್ಲಿ ನೋಡಿದಾಗೆ ಆಗೋದು ಅಂತ. ನಾವೆಲ್ಲ ಯೋಚನೆ ಮಾಡ್ತಿರ್ತೀವಿ, ಓ ಟಿ ಟಿಗೆ ಬರುತ್ತೆ, ಇನ್ನೊಂದೆಲ್ಲೋ ಬರುತ್ತೆ, ನೋಡೋಣ, ಅದು ಇದು ಅಂತ. ಬಟ್ ಇಲ್ಲ, ಥಿಯೇಟ್ರಿಗೆ ಬಂದ್ರೇನೆ ಸಿನಿಮಾ ಗೆಲ್ಲಕ್ಕೆ ಸಾಧ್ಯ. ಈ ಥರ ಸಖತ್ ಸ್ಟುಡಿಯೋಸ್ ಅನ್ನೋರು ಒಂದು ಸಿನಿಮಾ ಪ್ರೊಡಕ್ಷನ್ಗೆ ಬಂದಿದ್ದಾರೆ. ಈಗ ಸಖತ್ ಸ್ಟುಡಿಯೋ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾರೆ, ಒಂದು ಯಂಗ್ಸ್ಟರ್ಸ್ ಬಂದು ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾರೆ ಅಂದರೆ ಒಳ್ಳೊಳ್ಳೆ ಕತೆಗಳು, ಒಳ್ಳೊಳ್ಳೆ ಕಾಂಟೆಂಟ್ಗಳು ಬರಕ್ಕೆ ಶುರು ಆಗುತ್ತೆ. ಸೊ ಯಂಗ್ಸ್ಟರ್ ಆಗಿ ಒಬ್ಬ ಪ್ರೊಡ್ಯೂಸರ್ ಆಗಿ ಬರ್ತಾರೆ ಅಂದಾಗ ಅವ್ರಿಗೆ ನಾವು ಸಪೋರ್ಟ್ ಮಾಡಬೇಕು. ಸೊ ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ನಿಮ್ಗೆ ಇಷ್ಟ ಆಯಿತೋ ಇಷ್ಟ ಆಗ್ಲಿಲ್ವೋ ಅದನ್ನ ಸಿನಿಮಾ ನೋಡಿ ಡಿಸೈಡ್ ಮಾಡಿ, ಅಷ್ಟೇ ಹೇಳ್ತೀನಿ. Thank you so much.
Mariyade Prashne ಒಂದು ಒಳ್ಳೆ ವಿಶೇಷವಾದ ವಿಭಿನ್ನವಾದ ಚಿತ್ರಕಥೆ ಇರುವಂತ ಒಂದು ಅಪ್ಪಟ ಅಚ್ಚ ಕನ್ನಡ ಚಿತ್ರ ಇದು. ಎಲ್ರದು ಮರ್ಯಾದೆ ಪ್ರಶ್ನೆ ಇವಾಗ ಆಗಿದೆ ಕನ್ನಡ ಚಿತ್ರರಂಗಕ್ಕೆ. ಈ ಸಿನಿಮಾ ಗೆಲ್ಲೇಬೇಕು ಅಂತ ನನ್ನೊಂದು ದೊಡ್ಡ ಆಸೆ ಇದು. ಯಾಕಂದ್ರೆ ಸುಮ್ಮನೆ ಹೇಳ್ಬಾರ್ದು, ಈ ಚಿತ್ರದಲ್ಲಿ ನೀವು ಬಂದು ನೋಡಿ ಇದು. ಯಾಕಂದ್ರೆ ನಾವೆಲ್ಲ ಯಾವ್ದು ಕಂಪೇರ್ ಮಾಡ್ತಾ ಇರ್ತೀವಿ ಯಾವಾಗ್ಲೂ ಕನ್ನಡ ಹಾಡುಗಳಾಗ್ಲಿ, ಇವಾಗ ನನ್ನ ಹಾಡುಗಳೇ ಆಗ್ಲಿ, ಅವರು ಬಂದ್ರೆ ಓ ಇದು ಅಲ್ಲಿಂದ ಮಾಡಿದೀವಿ, ಇಲ್ಲಿಂದ ಮಾಡಿದೀವಿ, ಅದು ಇದು ಅಂತ ಸಿನಿಮಾಗಳನ್ನ. ಬಟ್ ಇದಕ್ಕೆ ಯಾವ್ದೂ ನಿಮ್ಗೆ ಒಂದು ರೆಫರೆನ್ಸ್ ಪಾಯಿಂಟೇ ಇಲ್ಲ. ತುಂಬಾ ಫ್ರೆಶ್ ಆಗಿದೆ, ಯುನೀಕ್ ಆಗಿದೆ. ಪ್ಲಸ್ ನಟನೆ ನನ್ನ ನಾನು ತುಂಬಾ ಗ್ರೇಟ್ ಫ್ಯಾನ್ ಇವ್ರಿಗೆ, ಎಕ್ಸ್ಕ್ಯೂಸ್ ಮೀ ಇಂದ ತುಂಬಾ ಆ, ದಿನಗಳಾದ್ಮೇಲೆ ಇವ್ರನ್ನ ಸ್ಕ್ರೀನ್ ಮೇಲೆ ನೋಡಿ ನನ್ಗೆ ಇನ್ನ ಇವ್ರದ್ದು ತುಂಬಾ ಜಾಸ್ತಿ ಇರ್ಬೇಕಿತ್ತು ಅಂತ ಸುನೀಲ್ ಅವ್ರದ್ದು.
Thank you.
So ಒಳ್ಳೆ ಇದು ಎಲ್ಲ ನಮ್ಮ ಆ, ಕನ್ನಡ ಹುಡುಗರೇನೆ ಕಷ್ಟಪಟ್ಟು ಮಾಡಿರೋವಂಥ ಸಿನಿಮಾ. ಅಂದ್ರೆ ಕಷ್ಟಪಟ್ಟು ಮಾಡಿದಾರೆ ಅನ್ಬಿಟ್ಟು ಸಿನಿಮಾ ನೋಡ್ಬೇಕು ಅಂತ ಇಲ್ಲ, ಅದು ತುಂಬಾ ಇಷ್ಟ ಆಗುತ್ತೆ ಸಿನಿಮಾ. ಒಂದು ನೋಡಿದ್ರೆ ಒಂದು ಅಚ್ಚ ಕನ್ನಡದ ಆ, ಒಂದು ಅ- ಅಚ್ಚ ಕನ್ನಡದ ಒಂದು ಶ್ರೇಷ್ಠ ಶ- ಚಿತ್ರ ಅನ್ಸುತ್ತೆ. ಆ, ನಮ್ಮ ನಿರ್ದೇಶಕರಾಗ್ಲಿ, ಎಸ್ಪೆಷಲಿ ಸಂಗೀತ ನಿರ್ದೇಶಕರು, ಬ್ಯಾಕ್ಗ್ರೌಂಡ್ ಸ್ಕೋರ್ ಸೆಕೆಂಡ್ ಹಾಫ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಹಾಗೆ ನಮ್ಮ ಪ್ರದೀಪ, ಶ್ವೇತಾ ಪ- ಪ್ರದೀಪ್ ಅವರು ಇದನ್ನ ನಿರ್ಮಾಣ ಮಾಡಕ್ಕೆ ಅಂತ ಅಂದ್ರೆ ಅವರು ಇಂಡಸ್ಟ್ರಿಲಿ ಇಷ್ಟು ವರ್ಷ ಇದ್ದು ಈ ತರದ್ದೊಂದು ಯೂನಿಕ್ ಕಂಟೆಂಟ್ನ ಅವರು ಪ್ರಯತ್ನ ಪಟ್ಟು ಅದನ್ನ ಪರದೆ ಮೇಲೆ ತಂದಿರೋ ತುಂಬಾ ದೊಡ್ಡ ವಿಷಯ. And special mention Sunil Rao, Rakesh Adiga ಹಾಗೆ ಪೂರ್ಣ, ಈ ಮೂರು ಜನ. ಆಮೇಲೆ ಅವ್ರು ಪ್ರಕಾಶ್ ಬೆಳವಾಡಿ ಅವರ, ಹಾ Teju Belawadi ಅವರು ಅದ್ಭುತವಾದ ನಟನೆ.
Teju Teju Belwadi.
ಕನ್ನಡಕ್ಕೆ ಇವರೆಲ್ಲರೂ ದೊಡ್ಡ ಆಸ್ತಿ. ಸೊ ಹೀಗೆ ಮುಂದುವರಿಲಿ, ಮರ್ಯಾದೆ ಪ್ರಶ್ನೆ ಇನ್ನ ದೊಡ್ಡ ಮಟ್ಟಕ್ಕೆ ಹೋಗ್ಲಿ ಅಂತ ನನ್ನ ಆಶಯ. Thank you.
Thanks ಅಣ್ಣ, thank you, thank you so much, thanks. Come come.
ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ, ನಾನು ಪ್ರಿಯಾಜಿ ಆಚಾರ್.
ಸಿದ್ದು ಮೂಲಿಮನಿ ಆಬ್ವಿಯಸ್ಲಿ ನಿಮ್ಗೆ ಗೊತ್ತಿರುತ್ತೆ ಅನ್ಕೋತೀನಿ. ಓಕೆ, ಮರ್ಯಾದೆ ಪ್ರಶ್ನೆ ಈಗ ಜಸ್ಟ್ ನೋಡಿದೆ. ನಾನು ಬೇಸಿಕಲಿ ಸುಂಕದಕಟ್ಟೆ ಅನ್ನೋ ಒಂದು ಒಂದು ಲೋಕಲ್ ಏರಿಯಾದಲ್ಲಿ ಬೆಳೆದವನು. ಸೊ ನನಗೆ ತುಂಬಾನೇ ವೈಬ್ಸ್ ಕನೆಕ್ಟ್ ಆಗ್ತಾ ಇತ್ತು. ಅಂದ್ರೆ ನಿಮ್ಮನ್ನ ನೀವು ಅಂದ್ರೆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಬೆಳೆದಿರುವಂತ ಒಂದು ಹುಡುಗನ ಒಂದು ಸ್ಟ್ರಗಲ್ ಇರುತ್ತೆ ಗೊತ್ತಾ, ಎಷ್ಟು ಚೆನ್ನಾಗಿ ಕನೆಕ್ಟ್ ಆಗುತ್ತೆ ಅಂದ್ರೆ ಸಿನಿಮಾದಲ್ಲಿ ಆ ರೂಟ್ಸ್ಗೆ ಇಳಿದಿದ್ದಾರೆ. ವಿಜುವಲಿ ಆಗಿರ್ಬೋದು, ಆಕ್ಟಿಂಗ್ ಆಗಿರ್ಬೋದು, I think super ಆಗಿತ್ತು.
ಹೌದು, ದಿನನಿತ್ಯ ಆಗೋ ಇನ್ಸಿಡೆಂಟ್ಗಳನ್ನ ಇಟ್ಕೊಂಡು ಚೆನ್ನಾಗಿ ಪಿಕ್ಚರೈಸ್ ಮಾಡಿದ್ದಾರೆ ಅಂತ ಅನಿಸ್ತು.
ಹಾ
ನಂಗೂ ತುಂಬಾ ಇಷ್ಟ ಆಯ್ತು.
ಹೌದು, ಆಕ್ಚುಲಿ ಪ್ರೀವಿಯಸ್ಲಿ ನಾನು ಸಂದೀಪ್ ವಲ್ಲೂರಿ ಅವ್ರ ಜೊತೆ ವರ್ಕ್ ಮಾಡಿದ್ದೆ, ಸಿನಿಮಾಟೋಗ್ರಾಫರ್ ಮರ್ಯಾದೆ ಪ್ರಶ್ನೆ ಅವರು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ವಿಜುವಲ್ಸ್ ವಿಜುವಲ್ಸ್ ಎಷ್ಟು ಕ್ಯಾಪ್ಟಿವೇಟಿಂಗ್ ಆಗಿದೆ ಅಂದ್ರೆ ಆ ಲೈವ್ ಇನ್ಸಿಡೆಂಟ್ ಏನ್ ನಡೀತಾ ಇದೆ, ಏನೋ ಲೈವ್ ಸಾರಿ ಇನ್ಸಿಡೆಂಟ್ ಏನ್ ನಡೀತಾ ಇದೆ ಲೈವ್ ಅಂತ ಅನ್ಸುತ್ತೆ.
ಹ್ಮ್
ಆ, ಅಷ್ಟು ಆ, ಒಂಥರ ಕನೆಕ್ಟ್ ಆಗುತ್ತೆ ಸಿನಿಮಾ. ಸೊ
ಎಲ್ಲರೂ ನೀವು ಕೂಡ ಬಂದು ನೋಡಿ ಅಂತ ಹೇಳಕ್ ಇಷ್ಟ.
ಯಾಕಂದ್ರೆ ಮರ್ಯಾದೆ ಪ್ರಶ್ನೆ
ಮರ್ಯಾದೆ ಪ್ರಶ್ನೆ, ನೀವು ಸಿನಿಮಾ ಬಂದು ನೋಡಿ.
it's exactly don't miss. ತುಂಬಾನೇ ಚೆನ್ನಾಗಿತ್ತು. All the best wishes.
All the best. ಹಿಂಗೆ.
ಆ, ಮರ್ಯಾದೆ ಪ್ರಶ್ನೆ ಈ ಸಿನಿಮಾ ನೋಡಕ್ಕೆ ಬಂದಾಗ ನಾನು ಸ್ವಲ್ಪ ಬೇರೆ ಥರ ಒಂದು ಆಲೋಚನೆ ಮಾಡ್ಕೊಂಡು ಬಂದಿದ್ದೆ. ಮೀಡಿಯಾದವರು, ಪ್ರದೀಪ್ is from media, ಮೀಡಿಯಾದವರು ಸಿನಿಮಾ ಮಾಡುವಾಗ ನಾವೆಲ್ಲ ವಿಮರ್ಶೆ ಮಾಡಿದಾಗ ನಮಗೆ ಪ್ರೊಡ್ಯೂಸರ್ಗಳು ಬೈತಾ ಇದ್ರು, ನೀವು ಒಂದು ಸಿನಿಮಾ ಮಾಡಿ ಯಾಕೆ ಗೊತ್ತಾಗುತ್ತೆ ಅಂತ. ಬಹುಶಃ ಇವತ್ತು ಪ್ರದೀಪ್ ಅವರಿಗೆಲ್ಲ ಉತ್ತರ ಕೊಟ್ಟಿದ್ದಾರೆ ಅಂತ ಭಾವಿಸಿದ್ದೀನಿ. ತುಂಬ ಒಳ್ಳೆ ಕತೆ, ಆಮೇಲೆ ಎಸ್ಪೆಷಲಿ ನಾಗರಾಜ್ ಅವರ ಡೈರೆಕ್ಷನ್, ಆಮೇಲೆ ಅದ್ಭುತವಾದ ಕ್ಯಾಮ್ರಾ ವರ್ಕ್, ಎಡಿಟಿಂಗ್ ಸೂಪರ್. ಪ್ರತಿಯೊಬ್ಬರು ಆ್ಯಕ್ಟಿಂಗ್ ಕೂಡ, ರಾಗೇಶ್ ರಾಕೇಶ್ ಆಗಲಿ, ಸುನಿಲ್ ರಾವ್, ಪ್ರತಿಯೊಬ್ಬರು ಆ್ಯಕ್ಟಿಂಗ್ ಕೂಡ. ನನಗೆ ಈ ಈ ಸಿನಿಮಾ ಖಂಡಿತ ಗೆಲ್ಲಬೇಕು. ಒಂದು ಹೊಸಬರ ತರುಣರ ಉತ್ಸಾಹ ಇದೆಯಲ್ಲ, ಅದು ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಜೀವ ಕೊಡುತ್ತೆ. ಆ, ಆ, ಖಂಡಿತವಾಗಿಯೂ ಮರ್ಯಾದೆ ಪ್ರಶ್ನೆ ಆ, ಬಹುತೇಕ ಎಲ್ಲರೂ ಮೆಚ್ಚುವಂಥ ಚಿತ್ರ ಆಗಿದೆ. ಸ್ಕ್ರೀನ್ ಪ್ಲೇ ಹೇಗಿದೆ, ಆ್ಯಕ್ಟಿಂಗ್ ಹೆಂಗಿದೆ, ನರೇಷನ್ ಹೆಂಗಿದೆ, it's really wonderful. ನಾನು ಈ ತಂಡಕ್ಕೆ ನನ್ನ ಶುಭ ಹಾರೈಕೆ, ಅವ್ರು ಗೆಲ್ಲಬೇಕಂತ ಮತ್ತೊಮ್ಮೆ thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಿವಾಜಿರಾಮ್ ಅಂತ, ರಂಗಭೂಮಿ ಕಲಾವಿದ. ನಾನು ಮರ್ಯಾದೆ ಪ್ರಶ್ನೆಯಲ್ಲಿ ನಾನು ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ, ಶಾರುಖ್ ಖಾನ್ ಅಂತ. ಆ, ಇಂಥ ಹೊಸ ಸಿನಿಮಾ ಬಂದಾಗ ತುಂಬ ಜನ ಸಪೋರ್ಟ್ ಮಾಡ್ತಾರೆ. ಆ, ಕಲಾವಿದ್ರನ್ನ ಯಾವತ್ತೂ ಬೆಳೆಸಬೇಕು. ಮರ್ಯಾದೆ ಪ್ರಶ್ನೆ ನಾರ್ಮಲಾಗಿ ಹೇಳ್ಬೇಕು ಅಂತಂದರೆ, ಈಗ ಮಿಡಲ್ ಕ್ಲಾಸ್ ಜನ ಒಂದು ಮರ್ಯಾದೆಗೋಸ್ಕರ ಬದುಕ್ತಾರೆ. ಅದೇ ಥರ ಜೀವನನ ಈಗ ನಮ್ಮ ನಾಗರಾಜ್ ಸೋಮಯಾಜಿ ಸರ್ ಸಿನಿಮಾನ ಮಾಡಿದ್ದಾರೆ. ಈಗ ಬೆಂಗಳೂರಿಂದ ನಾವು ಹೊರಗಡೆಯಿಂದ ನಾವು ತುಮಕೂರು, ಗುಬ್ಬಿ ಎಲ್ಲ ಆ, ಕರ್ನಾಟಕದ ಎಲ್ಲ ಜಿಲ್ಲೆಯಿಂದ ಬಂದು ಬೆಂಗಳೂರಲ್ಲಿ ಏನೆಲ್ಲ ಕೆಲಸ ಮಾಡ್ತಾರೆ ಮಿಡಲ್ ಕ್ಲಾಸ್ ಪೀಪಲ್ಸ್, ಓಲಾ ಉಬರ್ ಓಡಿಸ್ಕೊಂಡು ಓಲಾ ಉಬರ್ ಓಡಿಸ್ಕೊಂಡು ಜೊಮ್ಯಾಟೊ ಮಾಡ್ಕೊಂಡು ಎಷ್ಟೆಲ್ಲ ಕಷ್ಟಪಡ್ತಾರೆ. ಬೆಳಿಗ್ಗೆ ರಾತ್ರಿ ಎಲ್ಲ ಕಷ್ಟಪಡ್ತಾರೆ. ಎಷ್ಟೆಲ್ಲ ಕಷ್ಟಪಡ್ಕೊಂಡು ಜೀವನ ಮಾಡಿಕೊಂಡು ಮತ್ತೆ ಊರಿಗೆ ಹೋಗ್ತಾರೆ, ಮತ್ತೆ ಬೆಂಗಳೂರಿಗೆ ಬರ್ತಾರೆ, ಮತ್ತೆ ಊರಿಗೆ ಹೋಗ್ತಾರೆ, ಮತ್ತೆ ಬೆಂಗಳೂರಿಗೆ ಬರ್ತಾರೆ. ರಾತ್ರಿ ಎಲ್ಲ ಓಲಾ ಓಲಾ ಗಾಡಿಲೇ ಮಲ್ಕೋತಾರೆ. ಎಷ್ಟು ಕಷ್ಟಪಡ್ತಾರೆ ಅಂತಂದರೆ ಮಿಡಲ್ ಕ್ಲಾಸ್ ಪೀಪಲ್ಸು, ಅಷ್ಟು ಕಷ್ಟನ ಹೇಗೆಲ್ಲ ನಾವು ಸಿನಿಮಾ ಮಾಡ್ಬೋದು ಅನ್ನೋದನ್ನ ನಮ್ಮ ಸೊ ನಾಗರಾಜ್ ಸೋಮಯಾಜಿ ಸರ್ ಮಾಡಿದ್ದಾರೆ. ಸೊ ಒಳ್ಳೇದಾಗಲಿ, ಈ ಸಿನಿಮಾನ ಎಲ್ಲರೂ ಬೆಳೆಸಿ, ಆಲ್ the best, ಒಳ್ಳೇದಾಗಲಿ ಮರ್ಯಾದೆ ಪ್ರಶ್ನೆ ಟೀಮ್ಗೆ.
ಎಲ್ಲರಿಗೂ ನಮಸ್ಕಾರ. ಆ, ಮರ್ಯಾದೆ ಪ್ರಶ್ನೆ ಸಿನಿಮಾ ಇವತ್ತು ನಾನು ಫಸ್ಟ್ ಡೇ ನೋಡಿದ್ದು. ಸೊ ತುಂಬಾನೇ ಖುಷಿ ಆಗ್ತಿದೆ. ಫಸ್ಟ್ ಆಫ್ ಎಲ್ಲರೂ ಹೇಳ್ದಂಗೆ ತುಂಬಾ ಫಾಸ್ಟ್ ಕಟ್ಸ್ ಇದೆ ಆ್ಯಂಡ್ ಸಿನಿಮಾ ಹೇಗೆ ಹೋಗುತ್ತೆ, ಇಂಟರ್ವೆಲ್ ಬರೋದು ಗೊತ್ತೇ ಆಗೋದಿಲ್ಲ. ಆ್ಯಂಡ್ ಸ್ಪೆಷಾಲಿಟಿ ಏನಂತಂದ್ರೆ, ಮಿಡಲ್ ಕ್ಲಾಸ್ ಜನದ ಡೇ ಟು ಡೇ ಲೈಫ್ ಹೇಗಿರುತ್ತೆ ಮತ್ತೆ ಅವರು ಎಷ್ಟೊಂದು ಕಷ್ಟಗಳನ್ನ ಅನುಭವಿಸ್ತಾರೆ, ಅದನ್ನ ಪಿನ್ ಟು ಪಿನ್ ತೋರಿಸಿದ್ದಾರೆ. I think director sir has done a very good job ಇದರಲ್ಲಿ. ಆ್ಯಂಡ್ ತುಂಬ ಜನಕ್ಕೆ ಯಾಕೆ ಎಷ್ಟೊಂದು ಜನ ಇವತ್ತು ಫ್ಯಾಮಿಲಿ ಬಂದಿದ್ದಾರೆ, though it is a celebrity show, ಎಷ್ಟೊಂದು ಫ್ಯಾಮಿಲಿ ಕೂಡ ಬಂದಿದ್ದಾರೆ. I personally feel ಏನಕ್ಕೆ ಅಂದರೆ ಮಿಡಲ್ ಕ್ಲಾಸ್ ಜನನ ಓವರ್ ಆಲ್ they are concentration ಮಾಡಿ ಮಾಡಿರೋದಕ್ಕೆ I think they already got a very big hit ಇದರಲ್ಲಿ. ಆ್ಯಂಡ್ ಸಾಂಗ್ಸ್ ಕೂಡ ಅಷ್ಟೇ, ವಿಜುವಲೈಸೇಷನ್ ತುಂಬಾ ಚೆನ್ನಾಗಿ ಬಂದಿದೆ. I think already Pradeep ಆಗಲಿ, ಶ್ವೇತಾ ಅವರಾಗಲಿ, they have made a very big hit and it's a different concept oriented movie. Very all the best ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
ಮರ್ಯಾದೆ ಪ್ರಶ್ನೆ ತಂಡದಿಂದ ಎಲ್ಲ ಬಂದಿರುವಂತ ಎಲ್ಲ ಮಾಧ್ಯಮದವರಿಗೂ ಕೂಡ ಧನ್ಯವಾದಗಳು. ಒಂದು ತುಂಬಾ ಖುಷಿ ಆಗ್ತಿದೆ. ಒಂದು ವಾರ ಸಕ್ಸಸ್ಫುಲ್ ಆಗಿ ಎಲ್ಲರ ಮನಸ್ಸುಗಳನ್ನ ಮುಟ್ಟಿ ಎರಡನೇ ವಾರಕ್ಕೆ ಕಾಲಿಡ್ತಾ ಇದೀವಿ. ಅಂಡ್ ತುಂಬಾ ಖುಷಿ ಆಗಿರೋದು ಸುಮಾರು ಫ್ಯಾಮಿಲೀಸ್ ಹೊರಗಡೆ ಬರ್ತಿರುವಂಥದ್ದು ಕಾಣಿಸ್ತಿರೋದು. ಅಂಡ್ ಪ್ರತಿ ಥಿಯೇಟರ್ಗೂ ವಿಸಿಟ್ ಮಾಡಿದಾಗ ಎಷ್ಟೋ ಫ್ಯಾಮಿಲೀಸ್ ಹೊರಗಡೆ ಬಂದು ಇದ್ರಲ್ಲಿರುವಂಥ ಫ್ಯಾಮಿಲಿ ವ್ಯಾಲ್ಯೂಸ್ ಬಗ್ಗೆ ಮಾತಾಡೋದು, ಸಂಬಂಧಗಳ ಬಗ್ಗೆ ಮಾತಾಡೋದು, ನಾವು ತಗೊಂಡಿರುವಂಥ ಇಶ್ಯೂ ಬಗ್ಗೆ ಮಾತಾಡ್ತಿರೋದು, ಸಮಾಜಕ್ಕೆ ಇದ್ರಲ್ಲಿ ಏನೋ ಇದೆ, ಬರೀ ಸಿನಿಮಾ ಥರ ನೋಡಬಾರ್ದು, ಇದರ ಚೆನ್ನಾಗಿ ಅನಲೈಸ್ ಮಾಡಬೇಕು ಅಂತ ನೋಡ್ತಿರುವಂಥದ್ದು, ಇದೆಲ್ಲ ಒಂದು ಪಾಸಿಟಿವ್ ಫೀಡ್ಬ್ಯಾಕ್ ಆ್ಯಕ್ಚುಲಿ. ಒಂದು ಒಳ್ಳೆ ತಂಡ ಕಟ್ಕೊಂಡು ಒಂದು ಒಳ್ಳೆ ಸಖತ್ತಾಗಿರೋ ಸಿನಿಮಾ ಮಾಡಬೇಕು ಅಂತ ಹೊರಟ್ವಿ ಸಖತ್ ಸ್ಟುಡಿಯೋಯಿಂದ. ಸಕ್ಸಸ್ಫುಲ್ ಆಗಿ ಎರಡನೇ ವಾರಕ್ಕೆ ಕಾಲಿಡ್ತಾ ಇದೀವಿ. ಮೊದಲನೇ ವಾರ ನೀವು ಬ್ಯುಸಿ ಇರ್ಬೋದು, ಅಥವಾ ಈ ಸಿನಿಮಾ ಟ್ರೈಲರ್ ನೋಡಿರ್ತೀರಿ, ಸಿನಿಮಾ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಬನ್ನಿ ಹೊರಗಡೆಗೆ ಈ ವೀಕೆಂಡು, ಈ ವಾರ ಈ ಸಿನಿಮಾ ನೋಡಿ ನಿಮ್ಗೇನು ಅನ್ನಿಸ್ತು ಅಂತ ನಮ್ಗೆಲ್ಲರಿಗೂ ಒಂದು ಫೀಡ್ಬ್ಯಾಕ್ ಕೊಟ್ಟರೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳ ಜೊತೆಗೆ ಈ ತಂಡ ನಿಮಗೆ ವಾಪಸ್ ಬರುತ್ತೆ. ಆ್ಯಂಡ್ thank you, ಧನ್ಯವಾದಗಳು.
S Suryanna.
ಎರಡನೇ ವಾರಕ್ಕೆ ಕಾಲಿಟ್ಟಿದ್ದೀವಿ. ಎವ್ರಿ ಡೇ ರಿಲೀಸ್ ಆದಾಗಿಂದ ಇವತ್ತವರೆಗೂ ಎವ್ರಿ ಡೇ ಕಲೆಕ್ಷನ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ತುಂಬಾ ಸರ್ಪ್ರೈಸಿಂಗ್ ಅಂಡ್ ಖುಷಿ ಏನಂದ್ರೆ ಫ್ಯಾಮಿಲಿ ಕ್ರೌಡ್ ಜಾಸ್ತಿ ಬರ್ತಾ ಇದ್ದಾರೆ. ನಾವು ಸಿನಿಮಾ ನೋಡೇ ಹತ್ತು ವರ್ಷ ಆಗಿತ್ತು, ನಾವು ಥಿಯೇಟರ್ಗೆ ಹೋಗೋ ಅಭ್ಯಾಸನೇ ತಪ್ಪಿತ್ತು ಅಂತ ಹೇಳ್ತಾ ಇದ್ದವರೆಲ್ಲ ಸಿನಿಮಾ ಬಂದು ನೋಡ್ತಾ ಇದ್ದಾರೆ, ಅದೊಂದು ಖುಷಿ. ಮತ್ತೆ ಯೂಶಲಿ ರೀಸೆಂಟ್ ಟೈಮ್ಸ್ ಅಲ್ಲಿ ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ ಅಂತ ಅಳ್ತಾ ಇದ್ವಿ. ಇವಾಗ ಜನ ತುಂಬಾ ಚೆನ್ನಾಗಿ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಗೆ ಅದಕ್ಕೆ ತಕ್ಕಂಗೆ ಶೋಸ್ ಸಿಗ್ಬೇಕು, ಅದೇ ಒಳ್ಳೊಳ್ಳೆ ಟೈಮಿಂಗ್ಸ್ ಅಲ್ಲಿ ಸಿಗ್ಬೇಕು. ಸೊ ಯಾರ್ಯಾರು ನೋಡಿಲ್ಲ, ಇಮಿಡಿಯೇಟ್ ನಿಮ್ಮ ಬುಕ್ ಮೈ ಶೋ ಅಲ್ಲಿ ಬುಕ್ ಮಾಡ್ಕೊಳ್ಳಿ. ಈ ವೀಕೆಂಡ್ ಎಲ್ಲರೂ ಒಟ್ಟಿಗೆ ನಿಮ್ಮ ಫ್ಯಾಮಿಲಿ ಸಮೇತ ಸಿನಿಮಾ ನೋಡಿ. Thank you.
Yes
ಎಲ್ಲ ನೀವೆಲ್ಲರೂ ಬಂದಿದ್ದಕ್ಕೆ. ಆ ಎಲ್ಲರೂ ಹೇಳ್ದಂಗೆ ಮೊದಲನೇ ವಾರ ತುಂಬಾ ಖುಷಿಯಾಗಿ ಮುಂದಕ್ಕೆ ಬಂದಿದ್ದೀವಿ. ಎರಡನೇ ವಾರ ಕಾಲಿಡ್ತಾ ಇದೀವಿ, ಬಹಳ ಖುಷಿಯಾಗಿದೆ. ಆಮೇಲೆ ನಮ್ಮ ಇಡೀ ತಂಡ ತುಂಬಾ ಆರ್ಗ್ಯಾನಿಕ್ ಆಗಿ ಇಡೀ ಸಿನಿಮಾನ ತುಂಬಾ ಆನೆಸ್ಟ್ ಆಗಿ ಮಾಡಿರೋದ್ರಿಂದ ಅದೇ ಆರ್ಗ್ಯಾನಿಕ್ ಆಗಿ ನಾವು ಮಾರ್ಕೆಟಿಂಗ್ ಕೂಡ ಮಾಡಿದ್ವಿ. ನಿಮ್ಗೆಲ್ಲರಿಗೂ ಗೊತ್ತು ಆರ್ಗ್ಯಾನಿಕ್ ಫುಡ್ ಎಷ್ಟು ಕಾಸ್ಟ್ಲಿ ಅಂತ. ಸೊ ಆ ಪ್ರಾಸೆಸ್ ಅಲ್ಲಿ ಇದ್ದಾಗ ಸ್ವಲ್ಪ ಕಾಸ್ಟ್ಲಿ ಅನ್ಸುತ್ತೆ, ಬಟ್ then audience ಬಂದು ಕಣ್ ತುಂಬಿಕೊಂಡು ಥಿಯೇಟ್ರಿಂದ ಹೊರಗೆ ಬರ್ಬೇಕಾದ್ರೆ ನಮ್ಗೆ ಆಗೋ ಖುಷಿ ಇದೆಯಲ್ಲ.
ನೀವು ನೀವು ಕಾಸ್ಟ್ಲಿ ಅಂದ್ರೆ ಅವರು ಟಿಕೆಟ್ ರೇಟ್ ಕಾಸ್ಟ್ಲಿ ಅಂತ.
ಟಿಕೆಟ್ ರೇಟ್ ಬಹಳ ಕಮ್ಮಿ ಇದೆ, ಬಟ್ then ನಾವ್ ಹೇಳಿದ್ದು ಬೇರೆ ಆರ್ಗ್ಯಾನಿಕ್ ಫುಡ್ ಬಗ್ಗೆ. ಎಸ್, ಆರ್ಗ್ಯಾನಿಕ್ ವ್ಯಾಲ್ಯೂಸ್ ಯಾವಾಗಲೂ ತುಂಬಾ ಎಕ್ಸ್ಪೆನ್ಸಿವ್ ಆಗಿರುತ್ತೆ.
ವ್ಯಾಲ್ಯೂಸ್.
ಅದನ್ನ ನಂಬಿ ಸಿನಿಮಾ ಮಾಡಿದ್ವಿ, ತುಂಬಾ ಹಾನೆಸ್ಟ್ ಆಗಿ ಮಾಡಿದೀವಿ. ಸೊ ಆಡಿಯನ್ಸ್ ರಿವ್ಯೂಸ್ ಕೂಡ ತುಂಬಾ ಆನೆಸ್ಟ್ ಆಗಿದೆ. ಸೊ ಇನ್ನಷ್ಟು ಜನ ಥಿಯೇಟ್ರಿಂದ ಥಿಯೇಟ್ರಿಗೆ ಬಂದು ನಮ್ಮನ್ನ ಅರಸಿ ಆರೈಸಿದ್ರೆ ಇನ್ನೂ ಖುಷಿ ಆಗುತ್ತೆ. ಈಗ ನಿರ್ದೇಶಕರು ಮಾತಾಡ್ತಾರೆ. ಓ, ದೊಡ್ಡ ನಮ್ಮ ಹಿರಿಕರು ಮಾತಾಡೋದ ನಂತರ
ಸೀನಿಯರ್ ಸೀನಿಯರ್
ವಯಸ್ಸಲ್ಲಿ ಮಾತ್ರ ಹಿರಿಕರು.
ಮನಸ್ಸಿನಲ್ಲಿ ನಮ್ಮಷ್ಟೇ.
ಹೌದು ಹೌದು. ಎಲ್ರಿಗೂ thanks ಬಂದಿದ್ದಕ್ಕೆ. ನೀವೆಲ್ಲರೂ ನೋಡಿದ್ದೀರಿ, ಕೇಳ್ತಾ ಇದ್ದೀರಿ. ಎಲ್ಲರೂ ನಮ್ಮ ಸಿನಿಮಾ ನೋಡಿದವರು, ನಮ್ಮ ಸ್ನೇಹಿತರಿರ್ಬೋದು, ಸಿನಿಮಾ ಇಂಡಸ್ಟ್ರಿ ಸ್ನೇಹಿತರಿರ್ಬೋದು, ಪ್ರೇಕ್ಷಕರಿರ್ಬೋದು, ಎಲ್ಲರೂ ನಮ್ಮ ಸಿನಿಮಾನ ಮೆಚ್ಕೊಳ್ತಾ ಇದ್ದಾರೆ, ಒಳ್ಳೆ ಮಾತುಗಳನ್ನು ಆಡ್ತಾ ಇದ್ದಾರೆ, ಒಳ್ಳೆ ರಿವ್ಯೂಗಳನ್ನು ಕೊಡ್ತಾ ಇದ್ದಾರೆ. ಸೊ ಇದ್ರ ಮೂಲಕ ನಾವು ಮೇ ಬೇಡ್ಕೊಳ್ಳೋದಿಷ್ಟೇ, ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಒಂದು ಒಳ್ಳೆ ಕನ್ನಡ ಸಿನಿಮಾ ಬಂದಾಗ ಥಿಯೇಟರ್ನಲ್ಲಿ ಅದನ್ನು ನೋಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಆಗುತ್ತೆ. ಅದು ಒಂದಷ್ಟು ದಿವಸ ಆದಮೇಲೆ ಓ ಟಿ ಟಿಲಿ ಬರುತ್ತೆ. ಓ ಟಿ ಟಿಲಿ ಬಂದಮೇಲೆ ನಾನು ಒಳ್ಳೆ ಸಿನಿಮಾ ಅನ್ನೋದನ್ನು ಹುಡುಕಿ ನೋಡ್ತೀನಿ ಅನ್ನೋ ಆಲಸ್ಯ ಬಿಟ್ಬಿಡೋಣ ಕನ್ನಡದಲ್ಲಿ. ಸಾಧ್ಯವಾದಷ್ಟು ಈ ವಾರದಲ್ಲೇ ವೀಕೆಂಡ್ನಲ್ಲಿ ಕನ್ನಡ ಸಿನಿಮಾ ಮೇಲೆ ನೀವು ಇನ್ವೆಸ್ಟ್ ಮಾಡೋ ಟೈಮ್ ಆಗಲಿ ದುಡ್ಡಾಗಲಿ ಯಾವತ್ತೂ ವೇಸ್ಟ್ ಆಗೋಲ್ಲ. ಈ ಥರ ಹೊಸ ಪ್ರಯತ್ನಗಳಿಗೆ ಇನ್ನೂ ಹುರುಪು ತುಂಬುತ್ತೆ, ಇನ್ನೂ ಹುಮ್ಮಸ್ಸು ಬರುತ್ತೆ. ಸೊ ದಯವಿಟ್ಟು ನನ್ನ ನಮ್ಮ ಇಡೀ ತಂಡದ ಕಡೆಯಿಂದ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಒಂದು ಒಳ್ಳೆ ಸಿನಿಮಾ ಬಂದಾಗ ಅದನ್ನು ಪೋಷಿಸಬೇಕಾದ್ದು ನಿಮ್ಮೆಲ್ಲರ ಕರ್ತವ್ಯ ಆಗುತ್ತೆ. ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೀನಿ, ಥಿಯೇಟರ್ಗಳಲ್ಲಿ ನಮ್ಮ ಸಿನಿಮಾ ಮರ್ಯಾದೆ ಪ್ರಶ್ನೆಯನ್ನು ನೋಡಿ, ನೀವು ಖಂಡಿತವಾಗ್ಲೂ ನಿರಾಶೆ ಆಗೋಲ್ಲ. ಅಷ್ಟನ್ನು ಮಾತ್ರ ಹೇಳಬಲ್ಲೆ. Thank you.
Release ಡೇಟಿಗೆ ನೀವು ದುಬೈಲಿ ಇದ್ರಿ, ರಿವ್ಯೂಗಳೆಲ್ಲ ಬರ್ತಾ ಇತ್ತು.
ರಿಲೀಸ್ ಡೇಟ್ನಲ್ಲಿ ಆಫ್ಕೋರ್ಸ್ ನಾವು ಇಪ್ಪತ್ತೆರಡನೇ ತಾರೀಕು ರಿಲೀಸ್ ಆಯಿತು. ಈ ರಿಲೀಸ್ ಟೈಮ್ನಲ್ಲಿ ನಾನು ದುಬೈನಲ್ಲಿದ್ದೆ. ರಾಜ್ ಕಪ್ಗೋಸ್ಕರ ಕ್ರಿಕೆಟ್ ಆಡ್ತಾ ಇದ್ವಿ. ಆ ಟೈಮ್ನಲ್ಲಿ ಬಹಳ ಒಳ್ಳೆ ರಿವ್ಯೂಸ್ ಎಲ್ಲ ಕಡೆಯಿಂದ ಬರ್ತಾ ಇತ್ತು. ನಮ್ಮ ಮೀಡಿಯಾ ಸ್ನೇಹಿತರ ಕಡೆಯಿಂದನೂ ಒಳ್ಳೊಳ್ಳೆ ರಿವ್ಯೂಸ್ ಬರ್ತಾ ಇತ್ತು. ಕೇಳಿ ತುಂಬ ಖುಷಿ ಆಯಿತು. ಬಟ್ ಇಲ್ಲಿ ಕೆಲವೊಂದು ಆಮ್, ಕಾರಣಗಳಿಂದ ನಮಗೆ ಸ್ವಲ್ಪ ಸ್ಟ್ರಗಲ್ ಮಾಡೋ ಇದು ಬಂದಿದೆ. ಅದು ಬರಬಾರ್ದು ಅಂತ ನನಗನ್ಸುತ್ತೆ. ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಸಿನಿಮಾ ಮಾಡೋದು ಕಷ್ಟ ಆಗ್ತಾ ಇತ್ತು ಮುಂಚೆ. ಈಗ ಸಿನಿಮಾ ಮಾಡೋದು ಸುಲಭ, ರಿಲೀಸ್ ಮಾಡೋದು ಕಷ್ಟ ಅನ್ನೋಂಗಾಗೋಗಿದೆ. ರಿಲೀಸ್ ಮಾಡೋದು ಕಷ್ಟ, ಮಾರ್ಕೆಟಿಂಗ್ ಮಾಡೋದು ಕಷ್ಟ ಅನ್ನೋಂಗಾಗೋಗಿದೆ. ಎಲ್ಲ ಮಾಡಿ ಏನೋ ಒಂದು ಸಿನಿಮಾದಲ್ಲಿ ಆ, ನಾವು ಥಿಯೇಟರ್ನಲ್ಲಿ ರಿಲೀಸ್ ಮಾಡ್ತೀವಿ ಅಂತಂದರೆ ಥಿಯೇಟರ್ ಉಳಿಸ್ಕೊಳ್ಳೋದು, ಸ್ಕ್ರೀನ್ ಉಳಿಸ್ಕೊಳ್ಳೋದು ಕಷ್ಟ ಅನ್ನೋಂಗೆ ಆಗೋಗಿದೆ. ಕನ್ನಡ ಸಿನಿಮಾಗಳಿಗೆ ಈ ಗತಿ ಬರಬಾರ್ದು. ಅದಕ್ಕೆ ಆಮ್, ಅದು ಹಾಗಾಗಬಾರ್ದು ಅಂತಂದರೆ ಪ್ರೇಕ್ಷಕರು ಆ, ಕನ್ನಡ ಸಿನಿಮಾಗಳ ಕೈ ಹಿಡಿಬೇಕು. ಸೊ ತಾವು ತಾವೆಲ್ಲ ದೊಡ್ಡ ಮನಸ್ಸು ಮಾಡಿ ಆ, ಅಭಿಮಾನದಿಂದ ಒಂದೊಳ್ಳೆ ಕನ್ನಡ ಸಿನಿಮಾನ ಗೆಲ್ಲಿಸೋ ಕೆಲಸ ಮಾಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಇದರಲ್ಲಿ ಇದರಲ್ಲಿ ಯಾರೂ ಅನ್ಯತಾ ಭಾವಿಸ್ಬಾರ್ದು. ಆ, ನನ್ನ ಮನದಿಂದ ನಾನು ಈ- ಈ ಮಾತನ್ನು ಹೇಳ್ತಾ ಇದ್ದೀನಿ. ಇದೊಂದು ಹೊಸ ತಂಡ, ಇದೊಂದು ಒಳ್ಳೆ ತಂಡ. ರೆಗ್ಯುಲರ್ ಸಿನಿಮಾ ಮಾಡೋದು ಬೇಡ ಅಂತ ಅಂದ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ರೆಗ್ಯುಲರ್ ಸಿನಿಮಾ ಮಾಡೋದು ಬಹಳ ಸುಲಭ, ಅದನ್ನು ಹೊರತುಪಡಿಸಿ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋ ಧೈರ್ಯದಿಂದ, ಹುಮ್ಮಸ್ಸಿನಿಂದ ಮುನ್ನುಗ್ಗಿದ್ದಾರೆ. ಇನ್ನೂ ಹೆಚ್ಚೆಚ್ಚು ಈ ಥರದ ಪ್ರಯತ್ನ ಆಗಬೇಕು ಅಂತಂದರೆ ಈ ಥರ ಪ್ರಯತ್ನಗಳಿಗೆ ನೀವೆಲ್ಲ ಬೆಂಬಲ ಕೊಡಬೇಕು. ಖಂಡಿತವಾಗ್ಲೂ ಬೆಂಬಲ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ. Thank you.
ಆ, ಈ ವಿಡಿಯೋ ಯಾರಾದರೂ ನೋಡ್ತಾ ಇದ್ರೆ ನಮ್ಮ ಸಿನಿಮಾ ಹೆಸರು ಮರ್ಯಾದೆ ಪ್ರಶ್ನೆ. ನಮ್ಮ ಸಿನಿಮಾ ಟ್ರೈಲರು ಯೂಟ್ಯೂಬಲ್ಲಿದೆ. ಆ ಸಿನಿಮಾ ಟ್ರೈಲರ್ನ ಒಂದ್ಸತಿ ನೋಡಿ. ಅಷ್ಟು ಸಮಾಧಾನ ಆಗಿಲ್ಲ ಅಂದರೆ ನಮ್ಮ ಸಿನಿಮಾ ರಿವ್ಯೂಸ್ನ ನೋಡಿ, ಯೂಟ್ಯೂಬ್ ರಿವ್ಯೂಸ್ನ ನೋಡಿ, ಆನ್ಲೈನ್ ರಿವ್ಯೂಸ್ನ ನೋಡಿ. ಆ, ಅಷ್ಟು ಸಾಕಾಗಿಲ್ಲ ಅಂದರೆ ಥಿಯೇಟ್ರಿಗೆ ಬಂದ್ಬಿಟ್ಟು ಒಂದ್ಸತಿ ನಮ್ಮ ಸಿನಿಮಾನ ನೋಡಿ. ಯೂಶಲಿ ಕಂಟೆಂಟ್ ಇಲ್ಲ, ಆ, ಈ ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ನಮ್ಮ ಸಿನಿಮಾಗಳು ಚೆನ್ನಾಗಿಲ್ಲ ಅಂತ ಏನು ಹೇಳ್ತೀವಿ, ಅದಕ್ಕೊಂದು ಒಳ್ಳೆ ಉತ್ತರ ಇದೆ ನಮ್ಮ ಸಿನಿಮಾದಲ್ಲಿ. ದಯವಿಟ್ಟು ನಮ್ಮ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. Thank you so much.
ನಮಸ್ತೆ. ಒಬ್ಬ ಹೊಸ ನಿರ್ದೇಶಕ ಬಂದಾಗ ಅದಕ್ಕೆ ಒಂದು ಆ, ಸಂಸ್ಥೆ ಜೊತೆಗೆ ಅಷ್ಟು ನಟರು ಇವರೆಲ್ಲ ನನ್ನ ನಂಬಿ ಇಷ್ಟು ಪ್ರೋತ್ಸಾಹ ಕೊಟ್ಟು ಇಲ್ಲಿ ತನಕ ಕರ್ಕೊಂಬಂದಿದ್ದಾರೆ. ಇನ್ನು ನಂಬಬೇಕಾಗಿರೋದು, ಪ್ರೋತ್ಸಾಹ ಕೊಡಬೇಕಾಗಿರೋದು ಆಡಿಯನ್ಸ್. ಒಂದು ವಾರದಲ್ಲಿ ಬಂದ ಪ್ರತಿಕ್ರಿಯೆಯಿಂದ ನಾವು ನಿಜವಾಗ್ಲೂ ಖುಷಿ ಪಟ್ಟಿದ್ದೀವಿ. ಬಟ್ ಇನ್ನಷ್ಟು ಖುಷಿ ಪಡೋದಕ್ಕೆ ಅವಕಾಶ ಇದೆ, ಆ ಖುಷಿ ಕೊಡೋದಕ್ಕೆ ಅವಕಾಶ ಇದೆ, ಅದು ಆಡಿಯನ್ಸ್ ನೀವು ಕೊಡ್ಬೋದು. ಆ, ಈ ಖರ್ಚು ಮತ್ತೆ ವೆಚ್ಚಗಳು ಮತ್ತೆ ಸಮಯ, ಇವು ಮೂರು ವಿಷಯ ಆಗಿರುತ್ತೆ ಒಂದು ಸಿನಿಮಾ ಅಂದಾಗ, ಆ, ಒಂದು ಸಿನಿಮಾ ನೋಡೋ ನೋಡಬೇಕು ಅಂದಾಗ. ಸೊ ಸಮಯನೂ ಮಾಡ್ಕೊಳ್ಳಿ, ಅದಕ್ಕೆ ಬೇಕಾಗಿರೋ ಸಣ್ಣ ಖರ್ಚು ಮಾಡ್ಕೊಳ್ಳಿ, ಖಂಡಿತ ನೀವು ಮೋಸ ಆಗಲ್ಲ. ಸೊ ಯಾರಿಗಾದ್ರೂ ಈ ಸಿನಿಮಾ ನೋಡಾದ್ಮೇಲೆ ನನಗೆ ಇಷ್ಟ ಆಗಿಲ್ಲ, ನನ್ ವೇಸ್ಟ್ ಆಯ್ತು ಟೈಮು ಅಂತ ಅನ್ಸಿದ್ರೆ ಪ್ಲೀಸ್ ನಾ ನಾನು ನಾನು ಹೇಳ್ತಾ ಇದ್ದೀನಿ ಪರ್ಸ್ನಲಿ. ಸೊ ಅದನ್ನ ಫೀಡ್ಬ್ಯಾಕ್ ಆಗಿ ನನಗೆ ಕಳಿಸಿ, ನಾನು ಅದಕ್ಕೆ ಖಂಡಿತ ನಾನು ನಿಮಗೆ ವಾಪಸ್ ಕಮ್ ಬ್ಯಾಕ್ ಮಾಡ್ತೀನಿ, ಅದ್ರ ಬ ಅದ್ರ ಬಗ್ಗೆ ಬಂದು ಮಾತಾಡ್ತೀನಿ. Thank you. ಒಬ್ಬ ಒಬ್ಬ ಹೊಸ ಆ, ಅಂದ್ರೆ ತಂಡ ಇದ್ದಾಗ ಆ- ಆ ತಂಡಕ್ಕೆ ಇನ್ನಷ್ಟು ಆಶಯಗಳಿರುತ್ತೆ, ಇನ್ನಷ್ಟು ಒಳ್ಳೊಳ್ಳೆ ಬೇರೆ ಬೇರೆ ಥರದ ಕಂಟೆಂಟ್ಗಳನ್ನು ಮಾಡಬೇಕು ಅಂತ. ಸೊ ಅದು ಬರ್ತಾ ಇಲ್ಲ ಬರ್ತಾ ಇಲ್ಲ ಅನ್ನೋದನ್ನ ದೂರೋದು ಬಿಟ್ಟು ಬಂದಿರುವಾಗ ಅದರ ಹತ್ರ ಬರೋದು ಹೇಗೆ ಅಂತ ಯೋಚನೆ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಇಷ್ಟು ದಿವಸ ಮೀಡಿಯಾದವರು ಅಥವಾ ಬೇರೆ ಎಲ್ಲ ಬಂದು ತುಂಬಾ ಜನ ಬಂದಿದ್ದಾರೆ ಸಿನಿಮಾ ನೋಡ್ಲಿಕ್ಕೆ, ಬಂದು ನೋಡಿದವರೆಲ್ಲ ಅವ್ರ ಅಭಿಪ್ರಾಯಗಳನ್ನ ತುಂಬಾ ನೀಟಾಗಿ ಹೇಳಿದ್ದಾರೆ. ಅದನ್ನೇನ್ ನಾವೇನ್ ಸ್ಕ್ರಿಪ್ಟ್ ಮಾಡಿಲ್ಲ, ಅದೆಲ್ಲ ತುಂಬಾ ಪ್ರಾಮಾಣಿಕವಾಗಿ ಅವರು ಹೇಳಿದ್ದಾರೆ. ಆ- ಆ- ಅಷ್ಟು ಪ್ರಾಮಾಣಿಕವಾಗಿ ಹೇಳಿದಾಗ ಸೊ ಒಂದು ಕನ್ನಡದ ಸಿನಿಮಾನ ನೀವು ಅಪ್ಕೊಳ್ಳೋದ್ರಲ್ಲಿ ಏನೂ ಸಮಸ್ಯೆ ಇಲ್ಲ. ಸೊ ಈ ವೀಕೆಂಡನ್ನ
ಈ ಸಿನಿಮಾ ನೋಡೋದ್ರ ಮೂಲಕ ಖುಷಿ ಪಡಿ, ಖಂಡಿತ ನಿಮಗೆ ಮನೆಗೆ ಹೋಗುವಾಗ ಖುಷಿ ಆಗುತ್ತೆ. ನೀವು ಕೂಡ ಅದೇ ಥರದೊಂದು ರಿವ್ಯೂ ಹಾಕ್ತೀರಾ ಅಂತ ನಾನು ಗ್ಯಾರಂಟಿಡ್ ಆಗಿ ಹೇಳ್ತೀನಿ. Thank you. ಇನ್ನಷ್ಟು ಸಪೋರ್ಟ್ ಸಿಕ್ಕಿದ್ರೆ ಈ ಥರದ ನಾವು ಮಾತ್ರ ಅಲ್ಲ, ಇನ್ನಷ್ಟು ತಂಡಗಳು ಕೂಡ ಈ ಥರದ ಒಂದಷ್ಟು ಒಳ್ಳೆ ಕಥೆಗಳನ್ನು ಇಟ್ಕೊಂಡು ಸಿನಿಮಾ ಮಾಡಕ್ ಬರುತ್ತೆ ಅಂತ ನಾನು ನಂಬ್ತೀನಿ. Thank you so much. ಸ್ವಾಗತಿಸಿದ್ದಕ್ಕೆ, ತುಂಬ ಜನ ಪ್ರಶಂಸಿಸಿದ್ದಕ್ಕೆ ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಒಂದನೇ ವಾರ ಮುಗಿಸಿ ಎರಡನೇ ವಾರಕ್ಕೆ ಹೋಗ್ತಿದ್ದೀವಿ ಅಂದ್ರೆ ಒಳ್ಳೆ ಸಿನಿಮಾ ಮಾಡ್ತಿದೀವಿ ಮಾಡಿದೀವಿ ಅನ್ನೋ ನಂಬಿಕೆ ನಮಗಿದೆ. ಜನ ಹೇಳಿದ್ದಾರೆ, ನಾವಷ್ಟೇ ಅಲ್ಲ, ನಮ್ಮ ಟೀಮಿಗೆ ಕಾನ್ಫಿಡೆನ್ಸ್ ಇತ್ತು that we have done a good movie. ಒಂದ್ ವಾರದಿಂದ ಎರಡನೇ ವಾರಕ್ಕೆ ಹೋದಾಗ ಜನನೇ ಹೇಳಿದ್ದಾರೆ ಚೆನ್ನಾಗಿದೆ ಅಂತ. ಇನ್ನು ಕಾಯ್ಬೇಡಿ, ಆ, ಮುಂದಿನ ವಾರ ನೋಡೋಣ, ಅದ್ರ ಮುಂದಿನ ವಾರ ನೋಡೋಣ, ಓ ಟಿ ಟಿಯಲ್ಲಿ ನೋಡೋಣ ಅಂತ ಕಾಯ್ಬೇಡಿ. ಒಂದು ಒಳ್ಳೆ ಸಿನಿಮಾ ಬಂದಾಗ ಥಿಯೇಟ್ರಿಗೆ ಬಂದು ನೋಡಿ, ಎಕ್ಸ್ಪೀರಿಯನ್ಸ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಹಾಗೆ ಇನ್ನೂ ಜಾಸ್ತಿ ಟೈಮ್ ಇಲ್ಲ, ಯಾಕಂದ್ರೆ ಇನ್ನೂ ಒಂದು ಹದಿನೈದು ದಿವಸಕ್ಕೆ ದೊಡ್ಡ ತೆಲುಗು ಸಿನಿಮಾ ಬರ್ತಿದೆ ಅಂತ ಯಾ ನಮ್ಮ ಕನ್ನಡದವ್ರು ಹೆದರೋದು ಬೇಡ ಅನ್ಸುತ್ತೆ. ಅದು ಬಂದ್ರು ಬರ್ದೇ ಇದ್ರು ನಮ್ಮ ಕನ್ನಡದವರು ಕನ್ನಡ ಸಿನಿಮಾ ಬಂದಾಗ ಸಪೋರ್ಟ್ ಮಾಡಬೇಕು. ಅವಾಗ ನಾವು ಯಾವ ಭಾಷೆ ಸಿನಿಮಾ ಬಂದ್ರೂ ಧೈರ್ಯವಾಗಿ ಮುನ್ನುಗ್ಬೋದು. ಸೊ ಈ ತರ ಸಪೋರ್ಟ್ ನಿಮ್ಮೆಲ್ಲರಿಂದ ಸಿಕ್ಕಿದ್ರೆ ಈ ತಂಡದಿಂದ ಸಾಕಷ್ಟು ಜನ ಮುಂದೆ ಬರ್ತಾರೆ, ಇನ್ನೂ ಬೆಳೀತಾರೆ. ಸೊ ನಿಮ್ ಸಪೋರ್ಟ್ ಬೇಕು. Thank you so much.